ನಮಸ್ತೆ ವೀಕ್ಷಕರೇ, Karnataka News Beat ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಕಾಂಗ್ರೆಸ್ ಪಾಳ್ಯದಲ್ಲಿ ಸಿದ್ದರಾಮಯ್ಯನವರ ಪುತ್ರ ಕೊಟ್ಟಂತ ಹೇಳಿಕೆ ಸಿಎಂ ಪಟ್ಟದ ವಿಚಾರವಾಗಿ ದೊಡ್ಡ ಮಟ್ಟದ ಕೋಲಾಹಲವೇ ಸೃಷ್ಟಿಯಾಗಿದೆ. ಅಷ್ಟಕ್ಕೂ ಸಿಎಂ ಗದ್ದುಗೆಯನ್ನ ಏರಬೇಕು, ಪಟ್ಟಾಭಿಷೇಕವನ್ನ ಮಾಡಿಕೊಳ್ಬೇಕೆನ್ನುವಂತ ಕನಸು ಕಂಡಿದ್ದಂತಹ ಡಿಕೆಯ ಕನಸು ಕನಸಾಗಿ ಉಳಿಯುತ್ತಾ, ಅಥವಾ ಜಾರಕಿಹೊಳಿಯವರ ಹೆಸರು ಮುನ್ನೆಲೆಗೆ ಬಂದು ಕಾಂಗ್ರೆಸ್ನಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗೇ ಬಿಡುತ್ತಾ? ಒಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅದು ಕೂಡ ಸಿಎಂ ಕುರ್ಚಿಯ ವಿಚಾರಕ್ಕೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ, ಜಾರಕಿಹೊಳಿಗೆ ಪಟ್ಟ. ಕಾಂಗ್ರೆಸ್ ಸರ್ಕಾರದ ನಾಯಕತ್ವದ ಬಗ್ಗೆ ಡಾಕ್ಟರ್ ಯತೀಂದ್ರ ಕೊಟ್ಟಂತಹ ಡೋಸೇಜ್ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಬಹಳಷ್ಟು ಚರ್ಚೆ ಕಾರಣ ಆಗುವಂತೆ ಮಾಡಿಬಿಟ್ಟಿದೆ. ಈ ನಡುವೆ ನಾನು ಕೂಡ ಸಿಎಂ ರೇಸ್ನಲ್ಲಿದ್ದೇನೆ ಅನ್ನೋದಾಗಿ ಜಾರಕಿಹೊಳಿ ಹೇಳಿದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ ಹೊಸ ಚರ್ಚೆಗೆ ಕಾರಣ ಆಗಿದೆ. ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಅಧಿಕಾರದಿಂದ ಹೊರಗುಳಿದು ರಾಜಣ್ಣ ಪಾಲಿಟಿಕ್ಸ್. ಬಿಹಾರ ಚುನಾವಣೆ ಬಳಿಕ ರಾಜಣ್ಣ ಮತ್ತಷ್ಟು ರೆಬಲ್. ಚುನಾವಣೆ ಮುಗಿದ ನಂತರ ನನ್ನ ಸಚಿವ ಸ್ಥಾನಕ್ಕೆ ತೊಂದರೆ ಕೊಟ್ಟ ನಾಯಕರು ಯಾರು ಎನ್ನುವ ಮಾಹಿತಿಯನ್ನ ಬಹಿರಂಗಗೊಳಿಸ್ತೇನೆ. ಈಗ ಹೇಳಲು ಹೋಗೋದಿಲ್ಲ, ಯಾಕಂದ್ರೆ ಅದರಿಂದ ಪಾರ್ಟಿಗೆ ತೊಂದರೆ ಆಗೋದು ಬೇಡ ಎಂದು ಕೆಎನ್ ರಾಜಣ್ಣ ಮತ್ತೆ ಗುಡುಗಿರುವುದು ಈಗ ಕಾಂಗ್ರೆಸ್ ಪಾಳಯದಲ್ಲಿ ಭಾರೀ ಸದ್ದು ಮಾಡ್ತಾ ಇದೆ. ರಾಜೀನಾಮೆ ಕೊಟ್ಟ ಸಂದರ್ಭದಲ್ಲಿ ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ರಾಜಣ್ಣ ಆಕ್ರೋಶವನ್ನ ಹೊರಹಾಕಿದ್ರು. ಈಗ ಮತ್ತೆ ರಾಜಣ್ಣ ಹೇಳಿರುವ ಹೇಳಿಕೆಗಳು ಚರ್ಚೆಗೆ ಬಂದಿವೆ. ಪಾರ್ಟಿಗೆ ತೊಂದರೆಯಾಗೋದು ಬೇಡ ಅಂತ ಹೇಳಿಸುವುದರ ಮೂಲಕವೇ ಪಾರ್ಟಿಯಲ್ಲಿ ಚರ್ಚೆ ಎಬ್ಬಿಸುತ್ತಾ ರಾಜಣ್ಣ ಅವರಿಂದಲೇ ಸಿದ್ದರಾಮಯ್ಯ ಅವರ ಬಣ ತಂತ್ರವನ್ನ ಹೂಡಿಕೆ ಮಾಡ್ತಾ ಇದೆ ಎಂಬುವಂತಹ ಗುಸುಗುಸು ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಯತೀಂದ್ರಗೆ ಭವಿಷ್ಯ ಇದೆ ಎಂದಿದ್ದ ರಾಜಣ್ಣ ತಂದೆ ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾರೆಂದ ಯತೀಂದ್ರ.
ಇತ್ತೀಚೆಗಷ್ಟೇ ಸಭೆಯೊಂದರಲ್ಲಿ ಮಾಜಿ ಸಚಿವ ರಾಜಣ್ಣ ಅವರು ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಭವಿಷ್ಯ ಇದೆ ಎಂದು ಹೇಳಿದ್ರು. ಅಹಿಂದ ಬಲವಾಗಿದ್ದೇ ಸಿದ್ದರಾಮಯ್ಯ ಅವರಿಂದ ಎಂದು ಹೇಳಿರುವುದು ರಾಜಕೀಯ ವಲಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಸಿದ್ದರಾಮಯ್ಯ ಬಣದ ಅಗ್ರ ಪಂಕ್ತಿಯ ಪ್ರಮುಖರನ್ನ ಕಾಂಗ್ರೆಸ್ನಲ್ಲಿ ಮುಂದೆ ತಂದಿಡುವಂತಹ ಪ್ರಯತ್ನ ನಿರಂತರವಾಗಿ ನಡೆಯುತ್ತಿದೆ ಎನ್ನುವ ಚರ್ಚೆಯೂ ಮುನ್ನೆಲೆಗೆ ಬಂದಿತ್ತು. ಅದರ ಬೆನ್ನಲ್ಲೇ ಯತೀಂದ್ರ ಸಿದ್ದರಾಮಯ್ಯ ಅವರು ತಮ್ಮ ತಂದೆ ರಾಜಕೀಯದ ಸಂಧ್ಯಾಕಾಲದಲ್ಲಿದ್ದಾರೆ ಎಂದು ಹೇಳಿರುವುದು ಕಾಂಗ್ರೆಸ್ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಬಹಳ ದೊಡ್ಡ ಸಂಚಲನಕ್ಕೆ ಇದೀಗ ಕಾರಣವಾಗಿದೆ. ಸ್ವತಃ ಸಿದ್ದರಾಮಯ್ಯ ಅವರೇ ಕಳೆದ ಡಿಸೆಂಬರ್ನಲ್ಲಿ ನಾನು ರಾಜಕೀಯ ಕೊನೆಗಾಲದಲ್ಲಿದ್ದೇನೆ, ಜನರ ಪ್ರೀತಿ ಅಭಿಮಾನವನ್ನ ಗಳಿಸದೇ ಇದ್ರೆ ರಾಜಕೀಯದಲ್ಲಿ ಉಳಿಗಾಲ ಸಾಧ್ಯವಿಲ್ಲ ಎಂದು ಹೇಳಿದ್ರು. ಅಂದೇ ಸಿದ್ದರಾಮಯ್ಯ ಅವರಿಗೆ ಬದಲಾವಣೆಯ ಒಂದು ಸುಳಿವು ಸಿಕ್ಕಿತ್ತು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ಈಗ ಸಿಎಂ ಪುತ್ರ ಯತೀಂದ್ರ ಅವರೇ ಸತೀಶ್ ಅವರ ಹೆಸರನ್ನ ತುಂಬು ವೇದಿಕೆಯಲ್ಲಿ ಸೂಚಿಸಿರೋದ್ರಿಂದ ಸಿದ್ದರಾಮಯ್ಯ ಅವರ ಬಣವು ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನೇ ಮುಂದಿನ ಸಿಎಂ ಎಂದು ಆಯ್ಕೆ ಮಾಡಿರುವ ಸಂದೇಶ ರವಾನೆಯಾಗಿದೆ ಎಂದು ರಾಜಕೀಯ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಇದರ ಬೆನ್ನಲ್ಲೇ ನವೆಂಬರ್ ಕ್ರಾಂತಿ ಮತ್ತೆ ಚರ್ಚೆಗೆ ಕಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಸಿಎಂ ರೇಸ್ನಲ್ಲಿ ನಾನು ಇದ್ದೇನೆಂದ ಜಾರಕಿಹೊಳಿ. ಎಲ್ಲಾ ಕಡೆಯಲ್ಲಿ ಆಂಜನೇಯನ ದೇವಸ್ಥಾನ, ಡಿಕೆಶಿ ಚೆಕ್ಮೇಟ್. ಯತೀಂದ್ರ ಸಿದ್ದರಾಮಯ್ಯ ಅವರ ಅಭಿಪ್ರಾಯವನ್ನ ಗೌರವದಿಂದಲೇ ಒಂದು ಹಂತಕ್ಕೆ ವೇದಿಕೆಯಲ್ಲಿ ಪುರಸ್ಕರಿಸಿ ಮಾತನಾಡಿದಂತಹ ಸಚಿವ ಸತೀಶ್ ಜಾರಕಿಹೊಳಿ, ಕಾಂಗ್ರೆಸ್ನಲ್ಲಿ ಅರಸು ನಂತರ ಬಂಗಾರಪ್ಪ, ಬಳಿಕ ಸಿದ್ದರಾಮಯ್ಯ, ಅವರ ಬಳಿಕ ಯಾರು ಎನ್ನುವಂತಹ ಪ್ರಶ್ನೆಗೆ ಮುಂದೆ ಉತ್ತರ ಸಿಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಸಿಎಂ ರೇಸ್ನಲ್ಲಿ ನಾನು ಕೂಡ ಇದ್ದೇನೆ ಅಂತ ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ಇನ್ನು ರಾಮಾಯಣವನ್ನ ಉಲ್ಲೇಖಿಸುತ್ತಲೇ ಡಿಸಿಎಂ ಡಿಕೆ ಶಿವಕುಮಾರ್ ಚೆಕ್ಮೇಟ್ ಮಾಡಿದ್ರ ಎನ್ನುವ ಚರ್ಚೆಯೂ ಕೂಡ ಆಗ್ತಾ ಇದೆ. ಇದೇ ವಿಚಾರವಾಗಿ ಬಿಜೆಪಿ ಕೂಡ ವ್ಯಂಗ್ಯವಾಡಿದೆ. ನವೆಂಬರ್ ಕ್ರಾಂತಿಯ ಸುಳಿವನ್ನ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಬಿಟ್ಟುಕೊಡ್ತಿದ್ದಂತೆಯೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ರಾಮಾಯಣದ ಕಥೆಯ ಮೂಲಕ ಸಿಎಂ ಬಣಕ್ಕೆ ಚೆಕ್ಮೇಟ್ ನೀಡಿದ್ದಾರೆ ಎಂದು ಹೇಳಿದೆ. ಡಿಕೆಶಿ ಅವರೇ ಸಮಾಜದಲ್ಲಿ ದಶರಥನ ಗುಡಿ ಕಟ್ಟುವುದಿಲ್ಲ ಅಂದ್ರೆ ದಲಿತ ನಾಯಕ ಸತೀಶ್ ಜಾರಕಿಹೊಳಿ ಅವರನ್ನ ಯಾವುದೇ ಕಾರಣಕ್ಕೂ ಕುರ್ಚಿ ಹತ್ತಲು ಬಿಡೋದಿಲ್ಲ ಅಂತ ಅಲ್ವೇ ತಾವು ಹೇಳಿದ್ದು ಅಂತ ಪ್ರಶ್ನೆ ಮಾಡಿದ್ದಲ್ಲದೆ, ಸೇವಕನೆಂಬ ಭ್ರಮೆಯಲ್ಲಿ ತೇಲುತ್ತಿರುವ ತಮಗೆ ಕನಸಿನ ಕಿರೀಟವನ್ನ ಧರಿಸುವುದಕ್ಕೆ ಸಿದ್ದರಾಮಯ್ಯನವರು ಬಿಡುತ್ತಾರೋ ಎಂದು ಪ್ರಶ್ನಿಸಿದೆ. ಒಟ್ಟಿನಲ್ಲಿ ಬಣ ರಾಜಕೀಯ ಮತ್ತಷ್ಟು ಉಲ್ಬಣಗೊಂಡಿದ್ದು, ನವೆಂಬರ್ನಲ್ಲಿ ಸಂಭಾವ್ಯ ಬದಲಾವಣೆಯ ರಾಜಕೀಯದ ಬಗ್ಗೆ ತೀವ್ರ ಕುತೂಹಲ ಹೆಚ್ಚಾಗಿದೆ. ಡಿಸಿಎಂ ಡಿಕೆಶಿ ಆಪ್ತರಿಗೆ ಸಚಿವ ಸಂಪುಟದಲ್ಲಿ ಅವಕಾಶವನ್ನ ಕೊಟ್ಟು ಡಿಕೆಶಿ ಅವರನ್ನ ಸಮಾಧಾನಪಡಿಸುವ ತಂತ್ರಕ್ಕೆ ಹೈಕಮಾಂಡ್ ಮುಂದಾಗಿದೆ ಎನ್ನಲಾಗ್ತಾ ಇದೆ. ಈ ನಡುವೆ ಏನೆಲ್ಲ ಬದಲಾವಣೆ ಆಗಲಿದೆ ಎನ್ನುವುದನ್ನ ಕಾದು ನೋಡಬೇಕಿದೆ.
Shriraj Vakwadi, special bureau head, Karnataka News Beat, Bengaluru.
ನೋಡಿದ್ರಲ್ಲ, ರಾಜ್ಯ ಕಾಂಗ್ರೆಸ್ನಲ್ಲಿ ಜಾರಕಿಹೊಳಿ ಪಾಲಿಟಿಕ್ಸ್ ಈಗ ಶುರು ಆಗ್ಬಿಟ್ಟಿದೆ. ನಾನು ಕೂಡ ಸಿಎಂ ರೇಸ್ನಲ್ಲಿದ್ದೇನೆ ಅನ್ನೋದಾಗಿ ಸತೀಶ್ ಜಾರಕಿಹೊಳಿ ತಮ್ಮ ಅಭಿಪ್ರಾಯವನ್ನ ಹೊರಗಾಕಿದ್ದಾರೆ. ಸೀನಿಯರ್ ಮೋಸ್ಟ್ ಲೀಡರ್ಗೆ ಕಾಂಗ್ರೆಸ್ನಲ್ಲಿ ಪಟ್ಟವನ್ನ ಕೊಡ್ಲಾಗುತ್ತಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಜಾರಕಿಹೊಳಿ ಪಾಲಿಟಿಕ್ಸ್ ಶುರುವಾಗಿಬಿಟ್ಟಿದೆ. ನಾನು ಕೂಡ ಸಿಎಂ ರೇಸ್ನಲ್ಲಿ ಇದ್ದೇನೆ ಅನ್ನೋದಾಗಿ ಜಾರಕಿಹೊಳಿ ಹೇಳಿದ್ದಾರೆ. ಸೀನಿಯರ್ ಮೋಸ್ಟ್ ಲೀಡರ್ಗೆ ಕಾಂಗ್ರೆಸ್ ಪಟ್ಟವನ್ನ ಕಟ್ಟುತ್ತಾ, ಡಿಕೆಶಿ ಕನಸನ್ನ ಭಗ್ನಗೊಳಿಸುತ್ತಾ ಸಿದ್ದರಾಮಯ್ಯನವರ ಬಣ. ಸೋನಿಯಾರಂತೆ ಪಕ್ಷಕ್ಕಾಗಿ ತ್ಯಾಗ ಮಾಡ್ತಾರಾ ಡಿ ಕೆ ಶಿವಕುಮಾರ್ ಅನ್ನುವಂತ ಪ್ರಶ್ನೆ ಕಾಂಗ್ರೆಸ್ನಲ್ಲಿ ಉದ್ಭವ ಆಗಿದೆ. ಸಿಂಗ್ಗೆ ಪ್ರಧಾನಿ ಪಟ್ಟ ಕೊಟ್ಟು ಬಿಟ್ಟಿದ್ರು ಈ ಹಿಂದೆ ಸೋನಿಯಾ ಅವರು. ಅದೇ ರೀತಿಯಾಗಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕನ್ನೋದಾಗಿ ಸಾಕಷ್ಟು ಕಸರತ್ತನ್ನ ಮಾಡ್ತಿದ್ದಾರೆ. ಆ ಕಸರತ್ತೆಲ್ಲವೂ ಕೂಡ ನೀರ್ನಲ್ಲೂ ಹೋಮ ಮಾಡ್ದಂಗೆ ಆಗಿಬಿಡುತ್ತಾ? ಒಂದು ಕಡೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮುಂದೆ ನಾಯಕತ್ವವನ್ನ ಭರಿಸಬಲ್ಲ, ಕಾಂಗ್ರೆಸ್ನಲ್ಲಿರುವಂತ ಸಿದ್ಧಾಂತವನ್ನ ಎತ್ತಿ ಹಿಡಿಯಬಲ್ಲ ಲೀಡರ್ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಅನ್ನೋದಾಗಿ ಬಹಿರಂಗ ವೇದಿಕೆಯಲ್ಲಿ ಬೆಳಗಾವಿಯ ಯಲಬುರ್ಗದಲ್ಲಿ ಹೇಳಿಕೆ ಕೊಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ. D C M D K Shivakumar ಅವರು ಸಿಎಂ ಆಗ್ಬೇಕೆನ್ನುವಂತ ರೇಸ್ನಲ್ಲಿ ಮೊದಲ ಅಕ್ಷರ, ಮೊದಲ ಹೆಸರು, ಮೊದಲ ಸಾಲ್ ಸಾಲ್ನಲ್ಲಿದ್ದಾರೆ. ಬಟ್ ಈಗ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಒಂದು ಘಟನೆ ಆಗಿತ್ತು. ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯು ಪಿ ಎ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ ಅವರೇ ಕಾಂಗ್ರೆಸ್ಸಿನ ಅಧಿನಾಯಕಿ, ಅವರೇ ಇನ್ನೇನು ಪ್ರಧಾನಿ ಆಗ್ಬಿಡ್ತಾರೆ ಅಂತ ಕಾರ್ಯಕರ್ತರು, ಪಕ್ಷದವರು, ಜನ ಎಲ್ಲ ಕಾಯ್ತಾ ಇದ್ರು. ಆದರೆ ನನಗೆ ಸಂತೃಪ್ತಿ ಇಲ್ಲ, ನನಗಿಂತ ಶ್ರೇಷ್ಠವಾಗಿದ್ದಾರೆ ಅನ್ನೋದಾಗಿ ಮನಮೋಹನ್ ಸಿಂಗ್ ಅವರನ್ನ ದೇಶದ ಪ್ರಧಾನಿ ಆಗುವಂತೆ ಮಾಡಿದ್ರು. ಆಗ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಅವರೇ ಪಟ್ಟದಲ್ಲಿದ್ರು. ಅದೇ ರೀತಿಯಾಗಿ ಕಾಂಗ್ರೆಸ್ನಲ್ಲೂ ಕೂಡ ಈ ಬಾರಿ ಸೀನಿಯರ್ ಮೋಸ್ಟ್ ಇದ್ದಾರೆ ಸತೀಶ್ ಜಾರಕಿಹೊಳಿ ಅವರು, ಎಲಿಜಿಬಲ್ ಇದ್ದಾರೆ. ಜೊತೆಯಲ್ಲಿ ಪಕ್ಷದ ಸಿದ್ಧಾಂತ, ಪಕ್ಷದ ತತ್ವ, ಸೈದ್ಧಾಂತಿಕ ನೆಲೆಯನ್ನ ಎತ್ತಿ ಹಿಡಿತಾರೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರಿದ್ದಾರಾ ಅನ್ನೋ ಹಲವು ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಹಾಗಾಗಿನೇ ಸಿದ್ದರಾಮಯ್ಯನವರು ಅಹಿಂದ ಲೀಡರ್ ಆಗಿ, ಮಾಸ್ ಲೀಡರ್ ಆಗಿ ಗುರುತಿಸ್ಕೊಳ್ತಿದ್ದಾರೆ. ಇತ್ತ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರೋದೇನು, ನಮ್ಮ ತಂದೆಯವರು ಸಂಧ್ಯಾಕಾಲದಲ್ಲಿದ್ದಾರೆ ರಾಜಕೀಯವಾಗಿ. ಅದರ ಜೊತೆಯಲ್ಲೇ ಯಾವಾಗ ಯತೀಂದ್ರ ಅವರಿಂದ ಇಂಥದ್ದೊಂದು ಹೇಳಿಕೆ ಬರ್ತಿದ್ದಂತೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿಕೆಯನ್ನ ಕೊಡ್ತಾರೆ. ಇತ್ತೀಚೆಗಷ್ಟೇ ಕೆಲ ದಿನಗಳ ಹಿಂದೆ ಎರಡು ಸಾವಿರದ ಮೂವತ್ತ್ ಮೂರಕ್ಕೆ ನೋಡೋಣ, ಸಿಎಂ ರೇಸ್ನಲ್ಲಿ ನಾನು ಇದ್ದೀನಿ ಅನ್ನೋದಾಗಿ ತಮ್ಮ ಆಸೆಯನ್ನ ಬಹಿರಂಗವಾಗಿ ಹೇಳಿದ್ರು. ಅದಾಗ್ತಿದ್ದಂತೆ ಈಗ ಬದಲಾಗ್ತಿದೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕೂಡ ಪ್ರಯತ್ನ ಮಾಡ್ತೀನಿ, ನಾನು ಕೂಡ ಆ ರೇಸ್ನಲ್ಲಿ ಇದ್ದೀನಿ ಅನ್ನುವಂತ ಹೇಳಿಕೆ ಕೊಡ್ತಿದ್ದಂತೆ ಎಲ್ಲಾದ್ರೂ D C M D K Shivakumar ಅವರ ಕನಸಿನ ಓಟ ಏನಿದೆಯಲ್ಲ, ಸಿಎಂ ಕುರ್ಚಿ ಮೇಲೆ ಟವಲ್ ಹಾಸಿರೋದು, ಅವೆಲ್ಲವೂ ಕೂಡ ಭಗ್ನವಾಗಿಬಿಡುತ್ತಾ? ಪಕ್ಷಕ್ಕೋಸ್ಕರ ಮಹತ್ವದ ಬದಲಾವಣೆ ಕಾಂಗ್ರೆಸ್ನಲ್ಲಿ ಆಗುತ್ತಾ ಅನ್ನೋ ಹಲವಾರು ಪ್ರಶ್ನೆಗಳು ಕಾಂಗ್ರೆಸ್ನಲ್ಲಿ ಉದ್ಭವ ಆಗಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಡಿಕೆಶಿಗೆ ಸಿಎಂ ಪಟ್ಟವನ್ನ ಕಟ್ಟಲು ಒಲ್ಲದ ಹೈಕಮಾಂಡ್, ಕೆಪಿಸಿಸಿ ಅಧ್ಯಕ್ಷರಾಗಿನೇ ಮುಂದುವರಿರಿ ಅನ್ನೋದಾಗಿ ಎಲ್ಲಾದ್ರೂ ಲೀಡರ್ಸ್ ಹೇಳಿಬಿಟ್ರ? ಹೈಕಮಾಂಡ್ ನಿರ್ದೇಶನಕ್ಕೆ ತಲೆಬಾಗ್ತಾರ ಡಿಸಿಎಂ ಡಿಕೆಶಿ? ಡಿಕೆಶಿ ಕನಸನ್ನ ಭಗ್ನಗೊಳಿಸೋದಕ್ಕೆ ಪಣ ತೊಟ್ಟು ಬಿಟ್ರ ಸಿದ್ದು ಬಣದವರು? ಸಿದ್ದರಾಮಯ್ಯ ಬಣದಿಂದ ದಿನಕ್ಕೊಂದು ಅಸ್ತ್ರಗಳು ಹೊರಬರ್ತಾ ಇದೆ, ಫಲ ಕೊಡ್ತಾ ಇಲ್ಲ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರ ಈ ಸಾಫ್ಟ್ ಹಿಂದುತ್ವ ಏನಿದೆಯಲ್ಲ, ಯಾವುದು ಕೂಡ ಪ್ಲಸ್ ಆಗ್ತಾ ಇಲ್ವಾ? ಒಂದು ಕಡೆ ನಾವು ಗಮನಿಸಬೇಕಾಗಿರುವಂಥದ್ದು, ಡಿ ಕೆ ಶಿವಕುಮಾರ್ ಅವರು ಆರಂಭಿಕದಿಂದ ಹಿಡಿದು ಇಲ್ಲಿವರೆಗೂ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ಅಧಿಕಾರಕ್ಕೆ ಬರ್ತಾರಲ್ಲ, ಹೈಕಮಾಂಡ್ ನಾಯಕರು ಏನು ಹೇಳ್ತಾರೆ ನಾವು ಅದಕ್ಕೆ ಬಾ ತಲೆಬಾಗ್ತೀವಿ, ನಮ್ಮದು ಹೈಕಮಾಂಡ್ ಪಕ್ಷ ಅನ್ನೋದಾಗಿ ಹೇಳ್ತಾ ಇದ್ರು. ಜೊತೆಯಲ್ಲಿ ನೋಡಿ, ಕೆಪಿಸಿಸಿಯ ಅಧ್ಯಕ್ಷರಿದ್ದಾರೆ, ಡಿ ಸಿ ಎಂ ಇದ್ದಾರೆ, ಪ್ರಭಾವಿ ಖಾತೆಗಳನ್ನ ಹೊಂದಿಕೊಂಡಿದ್ದಾರೆ. ಬಟ್ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಅದಕ್ಕೆ ತಲೆಬಾಗ್ತೀವಿ ಅನ್ನುವಂತ ಮಾತನ್ನೇ ಪ್ರತಿ ಬಾರಿಯೂ ಕೂಡ ಅವರು ಉಲ್ಲೇಖ ಮಾಡ್ತಿರೋದು. ಬಟ್ ಇದರ ನಡುವೆ ಈ ನವೆಂಬರ್ ಕ್ರಾಂತಿಯ ಸಂದರ್ಭದಲ್ಲೇ ರಾಜಕೀಯದಲ್ಲಿ ಕಾಂಗ್ರೆಸ್ ಮನೆಯಲ್ಲಿ ಆಗ್ತಿರುವಂತ ಈ ಡೆವಲಪ್ಮೆಂಟ್ಸ್ ನೋಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಅವರತ್ತ ಹೈಕಮಾಂಡ್ ನಾಯಕರು ಒಲವನ್ನ ತೋರಿಸ್ತಾ ಇಲ್ವಾ? ಇಲ್ಲಿ ಸಿದ್ದರಾಮಯ್ಯನವರು ಖರ್ಗೆ ಅವರ ಬಳಿ ಬಹಳಷ್ಟು ಆತ್ಮೀಯರಿದ್ದಾರೆ, ಜೊತೆಯಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಅವರ ಮೇಲೆ ಒಂದಿಷ್ಟು ಕೃಪಾ ಕಟಾಕ್ಷಗಳನ್ನ ತೋರ್ತಿದ್ದಾರೆ ಅನ್ನೋದ್ರ ಎರಡು ಮಾತಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ನೇರಾನೇರವಾಗಿ ಹತ್ತಿರದಿಂದಿರೋದು ಕಾಂಗ್ರೆಸ್ಸಿನ ಅಧಿನಾಯಕಿ ಸೋನಿಯಾ ಗಾಂಧಿಯವರ ಹತ್ರ. ಅವ್ರ ಹತ್ರ ಬಹಳಷ್ಟು ಒಳ್ಳೆಯ ಒಪಿನಿಯನ್ ಅನ್ನ ಪಡ್ಕೊಂಡಿದ್ದಾರೆ. ಒಂದು ಕಡೆಯಲ್ಲಿ ಅವರ ಸಿದ್ಧಾಂತ ಇರುವಂಥದ್ದು, ಅವರ ಪಕ್ಷಕ್ಕಾಗಿ ಅವರು ಮಾಡಿರುವಂಥ ಕೆಲಸಗಳು. ಆದರೆ ಏನಾದರೂ ಮಾಡಿ ಶತಾಯಗತಾಯವಾಗಿ ಅಹಿಂದ ನೆಲೆಯಿಂದ ಬಂದಂತ ನಾಯಕ, ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕ, ತಮ್ಮ ಸಿದ್ಧಾಂತ ತಮ್ಮ ನೆಲೆಯನ್ನ ಎತ್ತಿ ಹಿಡುವಂತ ನಾಯಕನಿಗೆ ಪಟ್ಟ ಕಟ್ಟುವಂತ ಲೆಕ್ಕಾಚಾರದಲ್ಲಿ ಈಗ ಸಿದ್ದು ಬಣ ಇದೆ. ಅದಕ್ಕೆ ತಕ್ಕಂತೆ ಪುಷ್ಟಿ ಕೊಡುವಂತನೇ ಬೆಳವಣಿಗೆ ಆಗ್ತಿದೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರ ಇರುವಂತ ಒಂದು ನೆಲೆ ಇದೆಯಲ್ಲ, ಈ ಸಾಫ್ಟ್ ಹಿಂದುತ್ವ, ಒಂದು ಮೃದು ಹಿಂದುತ್ವದತ್ತ ಅವ್ರು ವಾಲ್ತಾರೆ ಯಾವಾಗಲೂ ಕೂಡ. ಜಪ ತಪ, ಅದರಲ್ಲೂ ಕೂಡ ನೋಡಿ ಯಾವ ರೀತಿಯಾಗಂತಂದ್ರೆ ಮಂತ್ರಾಲಯಕ್ಕೆ ಹೋಗಿದ್ರು ಡಿ ಕೆ ಶಿವಕುಮಾರ್ ಅವರು, ಸಂಕಲ್ಪ ಮಾಡಿದ್ರು, ಪೂಜೆ ಮಾಡಿದ್ರು. ಅಲ್ಲೂ ಕೂಡ ಅಲ್ಲಿನ ಆಂಜನೇಯ ಸ್ವಾಮಿ ದೇವಸ್ಥಾನದ ಓರ್ವರು ಅರ್ಚಕರು ಕೂಡ ಒಂದು ಭವಿಷ್ಯ ನುಡಿತಾರೆ, ನೋಡಿ ನೀವು ಸಿಎಂ ಆಗ್ತೀರಾ ಅನ್ನೋದಾಗಿ. ಅವರೆಲ್ಲ ಹೇಳ್ತಿದ್ದಂತೆ ಇತ್ತ ಬೆಳಗಾವಿಯಲ್ಲೂ ಕೂಡ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾರೆ, ಮುಂದೆ ಉತ್ತರಾಧಿಕಾರಿ ಉತ್ತರಾಧಿಕಾರಿ ಯಾರಾಗ್ತಾರೆ? ಸತೀಶ್ ಜಾರಕಿಹೊಳಿ ಅವರಾಗ್ತಾರೆ, ಅವರಿಗೆ ಆ ಸಾಮರ್ಥ್ಯ ಇದೆ ಅನ್ನೋದು. ಹಾಗಾಗಿ ಹೈಕಮಾಂಡ್ ನಾಯಕರು ಯಾವ ನಿಲುವಿನಲ್ಲಿ ಗಮನಿಸ್ತಿದ್ದಾರೆ ಅನ್ನೋದನ್ನ ಗಮನಿಸಬೇಕು. ಸದ್ಯ ರಾಜ್ಯದಲ್ಲಿ ಮಾಸ್ ಲೀಡರ್ ಆಗಿ ಗುರುತಿಸ್ಕೊಂಡಿರೋದು ನಾವು ಬಿಜೆಪಿಯಲ್ಲಿ ಗಮನಿಸಿದ್ರೆ ಯಡಿಯೂರಪ್ಪನವರು. ಯಾಕಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬರೋದ್ರಲ್ಲಿ ಮತ್ತು ಜೊತೆಲಿ ಎಲ್ಲಾ ಸಮುದಾಯವಾರು ಕೂಡ ಒಬ್ಬ ಸಮುದಾಯದ ನಾಯಕನ ಗುರುತಿಸ್ಕೊಂಡಿದ್ದಾರೆ.
ಇತ್ತ ಸಿದ್ದರಾಮಯ್ಯನವರು ಅಹಿಂದ ನಾಯಕನ ಗುರುತಿಸ್ಕೊಂಡಿದ್ದಾರೆ. ಬಟ್ ಡಿ ಕೆ ಶಿವಕುಮಾರ್ ಅವರು ಅಷ್ಟು ದೊಡ್ಡ ಮಟ್ಟಕ್ಕೆ ವರ್ಚಸ್ಸಿಲ್ಲ. ಆದರೆ ಪಕ್ಷದಲ್ಲಿ ತಮ್ಮ ಹಿಡಿತಾ ಇದೆ, ಕಾರ್ಯ ಇರುವಂತದ್ದು, ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಕೂಡ ಶಿರಸ ಅದನ್ನ ಪಾಲಿಸ್ತಿದ್ದಾರೆ. ಬಟ್ ಸದ್ಯ ಮುಂದುವರೆದ ರಾಜಕೀಯ ಬೆಳವಣಿಗೆಯಲ್ಲಿ ಅದು ಎಲ್ಲೋ ಒಂದು ಕಡೆ ದಾರಿ ತಪ್ಪುತ್ತಾ? ಹೈಕಮಾಂಡ್ ನಾಯಕರು ಒಲವನ್ನ ತೋರ್ಸಲ್ವಾ? ರಾಜಕೀಯವೇ ಬೇರೆ. ಆದ್ರೆ ಯಾವುದೇ ಪ್ರಶ್ನೆ ಯಾವುದೇ ಮಾತಿದ್ರೂ ಕೂಡ ಡಿ ಕೆ ಶಿವಕುಮಾರ್ ಅವರ ಮಾತು ಒಂದೇ. ಹೈಕಮಾಂಡ್ ನಾಯಕರು ಹೇಳ್ತಾರೆ, ಅವ್ರು ಏನ್ ಹೇಳ್ತಾರೆ, ಇಲ್ಲಿ ವ್ಯಕ್ತಿಗಿಂತ ಪಕ್ಷ ಮೇಲು, ನಾವು ಪಕ್ಷವನ್ನ ಪೂಜೆ ಮಾಡಬೇಕು. ಆ ರೀತಿಯಾಗಿ ಮಾರ್ಮಿಕವಾಗಿಯೇ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆಯನ್ನ ಕೊಡ್ತಾನೆ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಸದ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತ ಈ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಅನ್ನ ಕೊಡೋದಿಲ್ವಾ? ಅಥವಾ ನೀವು ಕಾದು ನೋಡಿ, ಈಗ ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ, ನೀವು ಪಕ್ಷ ಕಟ್ಟುವಂತ ಕೆಲಸ ಮಾಡಿ ಮುಂದೆ ನೋಡೋಣ ಅನ್ನುವಂತ ಲೆಕ್ಕಾಚಾರದಲ್ಲಿದ್ದಾರಾ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಕೂಡ ಆರಂಭಿಕವಾಗಿ ಹೇಳ್ತಾ ಇದ್ರು, ಐದು ವರ್ಷವೂ ನಾನೇ ಸಿಎಂ ಅನ್ನೋದು. ಇದೇ ವಿಚಾರವಾಗಿ ಮತ್ತೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಿದೆ. ಡಿಕೆಗೆ ಬಿಜೆಪಿ ಜೊತೆಗೆ ಮೈತ್ರಿಯೂ ಅಸಾಧ್ಯವೇ. ಡಿಕೆ ಜೊತೆ ಬಿಜೆಪಿ ಮೈತ್ರಿ ಆದ್ರೆ ರೆಬಲ್ಸ್ ಮತ್ತೆ ಕಿಡಿಯಾಗ್ತಾರ? ರಾಜಕೀಯ ಜೀವನದಲ್ಲಿ ಉನ್ನತ ಅಧಿಕಾರ ಡಿಕೆಗೆ ಅಲಭ್ಯನ? ಶಾಸಕರ ಬೆಂಬಲನೂ ಇಲ್ಲ, ಹೈಕಮಾಂಡ್ ಬೆಂಬಲವೂ ಕೂಡ ಸಿಗ್ತಾ ಇಲ್ವಾ ಡಿಕೆಶಿಗೆ? ಒಕ್ಕಲಿಗ ಸಮುದಾಯದಿಂದಲೂ ಕೂಡ ಪೂರ್ಣ ಪ್ರಮಾಣದ ಬೆಂಬಲಗಳು ಸಿಗ್ತಾ ಇಲ್ಲ. ಹೈಕಮಾಂಡ್ಗೆ ಡಿಕೆ ಮೇಲೆ ಇನ್ನೂ ಕೂಡ ಭರವಸೆಗಳು ಮೂಡ್ತಾ ಇಲ್ವಾ ಅನ್ನೋ ಪ್ರಶ್ನೆನೇ ಕಾಡ್ತಾ ಇರೋದು. ನೋಡಿ, ಡಿ ಕೆ ಶಿವಕುಮಾರ್ ಅವರು ಈ ಹಿಂದೆ ಒಂದು ಮಾತನಾಡ್ತಾರೆ ಬಹಿರಂಗವಾಗಿನೇ, ನಾನು ಮೂಲ ಕಾಂಗ್ರೆಸ್ಸಿಗ, ಕಾಂಗ್ರೆಸ್ನಲ್ಲೇ ಇರೋದು, ಸಾಯೋವರೆಗೂ ಕೂಡ ಕಾಂಗ್ರೆಸ್ನಲ್ಲೇ ಇರ್ತೀನಿ, ನನ್ನ ರಕ್ತ ನನ್ನ ಜೀವ ಎಲ್ಲವೂ ಕೂಡ ಕಾಂಗ್ರೆಸ್ಗೆ ಅಂತಾರೆ. ಅಂದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ, ನಾನು ಅದಕ್ಕೆ ಪಾಲನೆ ಮಾಡ್ತೀನಿ ಅನ್ನೋದು. ಕಳೆದ ಬಾರಿ ಯಾವಾಗ ಆರ್ ಎಸ್ ಎಸ್ಸಿನ ಗೀತೆಯನ್ನ ಹೇಳಿದ್ರು, ಜೊತೆಯಲ್ಲಿ ಹೆಚ್ಚಾಗಿ ಹಿಂದುತ್ವದ ಅತ್ತ ಅಂದ್ರೆ ಸಾಫ್ಟ್ ಹಿಂದುತ್ವವನ್ನ ಹೊಂದಂತ ಸಂದರ್ಭದಲ್ಲಿ ಇವರು ಮೈತ್ರಿ ಮಾಡ್ಕೊಂಡ್ಬಿಡ್ತಾರೆ, ಬಿಜೆಪಿಗೆ ಹೋಗ್ಬಿಡ್ತಾರೆ, ಅಲ್ಲೂ ಕೂಡ ಅವರಿಗೆ ಅವಕಾಶ ಇದೆ ಅನ್ನುವಂತ ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಆಗಿತ್ತು. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ ಬಹಿರಂಗವಾಗಿನೇ, ನೋಡಿ ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ತೀನಿ ಅನ್ನೋದು ಒಂದು ನಡೆ ಆದ್ರೆ ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ ಬಿಟ್ಟು ನಾನು ಹೋಗಲ್ಲ. ಇತ್ತೀಚೆಗಷ್ಟೇ ಮತ್ತೆ ಇದೇ ರೀತಿಯಾದಂಥ ಒಂದು ವಿಚಾರವನ್ನ ಪುನರುಚ್ಚರಿಸ್ತಾರೆ. ಈ ಹಿಂದೆ ನನಗೊಂದು ಆಫರ್ ಬಂದಿತ್ತು ಬಿಜೆಪಿಯಿಂದ, ನೀವು ಅಧಿಕಾರವನ್ನ ಪಡ್ಕೊಳ್ತೀರಾ, ಡಿ ಸಿ ಎಂ ಆಗ್ತೀರಾ ಅಥವಾ ಜೈಲಿಗೆ ಹೋಗ್ತೀರಾ ಅಂತ ಸಂದರ್ಭ ಬಂದಾಗ್ಲೂ ಕೂಡ ನನಗೆ ಅಧಿಕಾರ ಬೇಡ, ನನಗೆ ಪಕ್ಷ ಬೇಕು, ನನ್ನ ಪಕ್ಷಕ್ಕೋಸ್ಕರ ನಾನು ಜೈಲಿಗೆ ಹೋಗ್ತೀನಿ ಅನ್ನೋದಾಗೂ ಕೂಡ ಹೇಳ್ತಾರೆ. ಅಂದ್ರೆ ಅವರು ಬಹಳ ಪ್ರಬುದ್ಧವಾಗಿ ನನಗೆ ಪಕ್ಷವೇ ಮುಖ್ಯ ಅಂತಾರೆ. ಬಟ್ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋಗ್ತಾರಾ ಅಥವಾ ಬೇರೆ ರೀತಿಯಾಗಿ ಮೈತ್ರಿ ಮಾಡ್ಕೊಳ್ತಾರಂತಂದ್ರೂ ಕೂಡ ಅಲ್ಲೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಅವ್ರನ್ನ ಯಾರು ಒಪ್ಕೊಳ್ಳೋದಿಲ್ಲ.
ಜೊತೆಯಲ್ಲಿ ರಾಜಕೀಯ ಜೀವನದಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗಬೇಕು, ನಾನು ಸಿ ಎಂ ಆಗಬೇಕೆನ್ನುವಂಥ ಆಸೆ ಅವ್ರಿಗಿರೋದು, ಅದಕ್ಕೆ ಅವರು ಮಾಡ್ತಿರುವಂತ ಎಲ್ಲಾ ರೀತಿ ಸರ್ಕಸ್ಸು ಕೂಡ ಬಹಿರಂಗವಾಗಿ ಗೊತ್ತಿರೋದು. ಜೊತೆಯಲ್ಲಿ ಇತ್ತೀಚೆಗಷ್ಟೇ ಸಿದ್ದರಾಮಯ್ಯನವರು ಕೂಡ ಹೇಳ್ತಾರೆ, ಈ ಯಾವಾಗ ಬದಲಾವಣೆಯ ಮಾತು ಬರುತ್ತಲ್ಲ, ಸಿ ಎಂ ಚೇಂಜ್ ಆಗ್ತಾರೆ ಅಂತ ಬಂದಾಗ ಪೂರ್ಣ ಪ್ರಮಾಣದಲ್ಲಿ ನಾನೇ ಇರ್ತೀನಿ, ಡಿ ಕೆ ಶಿವಕುಮಾರ್ ಅವರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಮಾತು ಹೇಳ್ತಾರೆ. ಅದಕ್ಕೆ ಟಕ್ಕರ್ ಕೂಡ ಇವ್ರು ಕೊಡ್ತಾರೆ. ನೋಡಿ, ಶಾಸಕರೆಲ್ಲ ಮತ್ತೊಂದು ಮಗದೊಂದಲ್ಲ, ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಹಂಗಾಗತ್ತೆ, ನಾನು ಮತ್ತು ಸಿದ್ದರಾಮಯ್ಯನವರು ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ, ಯಾವ ಬದಲಾವಣೆ ಮಾತಿಲ್ಲ, ಅಥವಾ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದಕ್ಕೆ ನಾವು ತಲೆಬಾಗ್ತೀವಿ ಅನ್ನೋದು. ಈ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರು ಕೂಡ ಡಿ ಕೆ ಶಿವಕುಮಾರ್ ಅವರು ಯಾವಾಗ ದೆಹಲಿಗೆ ಹೋಗಿದ್ರು, ಅಲ್ಲೂ ಕೂಡ ಕಾಂಗ್ರೆಸ್ಸಿನ ಕೈ ಹೈಕಮಾಂಡ್ ಯಾರಿದ್ದಾರಲ್ಲ ಭೇಟಿ ಮಾಡಿದಗೂ ಕೂಡ ಅನೇಕ ಬಾರಿ ಮೀನಮೇಷವನ್ನ ಎಣಿಸ್ತಾ ಇದ್ರು, ಖಾಲಿ ಕೈಯಲ್ಲಿ ಬರ್ತಾ ಇದ್ರು. ಜೊತೆಯಲ್ಲಿ ಒಕ್ಕಲಿಗ ಸಮುದಾಯದಲ್ಲಿ ಅವರದ್ದೇ ಆದಂಥ ಪ್ರಭಾವವಿದೆ, ವರ್ಚಸ್ಸಿದೆ, ಹೌದು. ಪೂರ್ಣ ಪ್ರಮಾಣದಲ್ಲಿ ಅವರೇ ಸಮುದಾಯದ ನಾಯಕ, ನಾನೇ ಬಂಡೆ, ನಾನೇ ಅನ್ನೋದಾಗಿ ಬಹಿರಂಗವಾದಂಥ ದೊಡ್ಡ ಮಟ್ಟದ ಬೆಂಬಲ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ನಾಯಕರಿಗೆ ಅವ್ರ ಮೇಲೆ ಇನ್ನೂ ಕೂಡ ಭರವಸೆ ಬಂದಿಲ್ವಾ? ಪಕ್ಷಕ್ಕಾಗಿ ಅನೇಕ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ, ಹೌದು. ಈ ಹಿಂದೆ ಮಹಾರಾಷ್ಟ್ರ ವಿಚಾರವಾಗಿ ಯಾವಾಗ ರೆಸಾರ್ಟ್ ಪಾಲಿಟಿಕ್ಸ್ ಆಗುತ್ತೆ, ಜೈಲಿಗೆ ಹೋಗುವಂತ ಸಂದರ್ಭ ಇರ್ಬೋದು, ಪಕ್ಷಕ್ಕೆ ಅವ್ರದ್ದಾದಂಥ ಆರ್ಥಿಕವಾದಂಥ ಕೊಡುಗೆ ಎಷ್ಟು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಆದರೆ ಅವರು ಆರ್ಥಿಕವಾಗಿ ಅವರ ಕೊಡುಗೆ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡದು ಇದೆ ಅನ್ನೋ ಚರ್ಚೆ ಕೂಡ ಇದೆ. ಹಾಗಾಗಿ ಅವರ ಈ ಹಿಂದುತ್ವದ ಮೇಲಿರುವಂಥ ಈ ಸಾಫ್ಟ್ ಕಾರ್ನರ್ ಏನಿದೆಯಲ್ಲ, ಎಲ್ಲೋ ಆ ವಿಚಾರವೇ ಈಗ ಅವರಿಗೆ ಮುಳುವಾಗ್ತಾ ಇದೆಯಾ? ಅಹಿಂದ ದಾಳವನ್ನ ಉರುಳಿಸುವ ಮೂಲಕವಾಗಿಯೇ ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಕನಸೇನಿದೆಯಲ್ಲ, ಅಧಿಕಾರದ ಗದ್ದುಗೆ ಸಿಎಂ ಕುರ್ಚಿಯನ್ನ ಹತ್ತಿ ಕೂತ್ಕೊಂಡು ನಾನು ಅಧಿಕಾರ ಆಳ್ವಿಕೆನ ಮಾಡಬೇಕು, ಅಧಿಕಾರವನ್ನು ನಡೆಸಬೇಕು ಅನ್ನೋದಿದೆಯಲ್ಲ, ಎಲ್ಲೋ ಒಂದು ಕಡೆ ಅದಕ್ಕೆ ಬ್ರೇಕ್ ಹಾಕುವಂತ ಕೆಲಸ ಕಾಂಗ್ರೆಸ್ನಲ್ಲೇ ನಡೀತಾ ಇದೆಯಾ ಅನ್ನೋ ಚರ್ಚೆ ಒಂದು ಕಡೆಯಲ್ಲಿ ಸಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ ಮನೆಯಲ್ಲಿ ಅನೇಕ ಶಾಸಕರು ಅವರಿಗೆ ಬಹಿರಂಗವಾಗಿ ಸೂಚ ಬೆಂಬಲವನ್ನ ಕೊಡ್ತಾನೆ ಇದ್ದಾರೆ, ಅವರು ಸಿಎಂ ಆಗಬೇಕು, ನಾವು ನೋಡಬೇಕು. ನೋಡಿ, ಇಕ್ಬಾಲ್ ಹುಸೇನ್ ಅವರು ಕೂಡ ಶಾಸಕರು ಹೇಳ್ತಾರೆ, ನೋಡಿ ಅವ್ರು ಸಿಎಂ ಆಗ್ಬೇಕನ್ನೋ ಆಸೆ ನಮ್ಗಿದೆ ಅಂತಾರೆ. ಇನ್ನ ಕೆಲ ಶಾಸಕರು ಕೂಡ ಹೇಳ್ತಾ ಇದ್ರು, ರಕ್ತದಲ್ಲಿ ಬರೆದು ಕೊಡ್ತೀನಿ, ಅವ್ರು ಸಿಎಂ ಆಗ್ಬೇಕು, ನಮ್ಮ ಬೆಂಬಲ ಇದೆ ಅಂತ. ಮಾಗಡಿಯ ಶಾಸಕರು ಕೂಡ ಬಹಿರಂಗವಾಗಿ ಅವ್ರ ಪರವಾಗಿ ಒಲವನ್ನ ತೋರಿಸ್ತಿರ್ತಾರೆ. ಎಸ್, ಗಮನಿಸ್ತಾ ಇದ್ವಿ ನೋಡಿ, ಡಿ ಕೆಗೆ ಪರ್ಯಾಯವಾಗಿ ಕಣ್ಣಿಗೆ ಬೀಳ್ತಾರ ಜಾರಕಿಹೊಳಿ ಅವರು. ಹೈಕಮಾಂಡ್ಗೆ ಸಿದ್ದು ಬಣ ಜಾರಕಿಹೊಳಿ ಹೆಸರನ್ನ ಶಿಫಾರಸು ಮಾಡ್ತಾರ? ಕಾಂಗ್ರೆಸ್ ಮೂಲ ಸಿದ್ಧಾಂತವನ್ನ ಡಿಕೆ ಮರೆತು ಬಿಟ್ಟಿದಾರ? ಹಾಗಾದ್ರೆ ರಾಜಕೀಯದಲ್ಲಿ ಮೈಲೇಜ್ ಅನ್ನ ಪಡೆಯೋದಕ್ಕೆ ಹೋಗಿ ಸೋತು ಬಿಟ್ರ ಡಿಕೆಶಿ? ಮೃದು ಹಿಂದುತ್ವವೇ ಡಿಕೆಶಿ ಕನಸಿಗೆ ಮುಳುವಾಯ್ತಾ? ಪಕ್ಷದ ಮೂಲ ಸಿದ್ಧಾಂತವನ್ನ ಪಾಲಿಸ್ತಿಲ್ಲ ಅನ್ನೋದಾಗಿ ಸಿದ್ದು ಬಣ ಹೇಳ್ತಾ ಇದೆಯಾ?
ಡಿ ಕೆ ಶಿವಕುಮಾರ್ ಅವರು ರಾಜಕೀಯವಾಗಿ ನಾವೆಲ್ಲರ ಜೊತೆ ಇರ್ತೀವಿ, ನಮ್ಗೆ ಅದು ಇಲ್ಲ ಇದು ಇಲ್ಲ, ನಾವು ಸಮಾನತೆ ಅನ್ನುವಂಥ ಒಂದಿಚ್ಚ ವಿಚಾರಗಳನ್ನ ಹೊತ್ತು ಸಾಕ್ತಾ ಇದ್ರು. ಬಟ್ ಈಗ ಒಂದು ಚರ್ಚೆ ಮುನ್ನೆಲೆಗೆ ಬಂದಿರುವಂತದ್ದು, ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಉತ್ತರಾಧಿಕಾರಿ, ಸಿದ್ದರಾಮಯ್ಯನವರ ರೀತಿಯಲ್ಲೇ ಈ ಅಹಿಂದ ತತ್ವವನ್ನ ಅವೆಲ್ಲವನ್ನ ಸಾಗುವಂತ ಸಾಮರ್ಥ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆ ಅನ್ನೋದಾಗಿ ಯಾವಾಗ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಾರಲ್ಲ, ಅಲ್ಲಿಂದ ಒಂದು ಚರ್ಚೆ ಶುರುವಾಗುತ್ತೆ. ಅಂದ್ರೆ ಮುಂದೆ ಸಿಎಂ ಬದಲಾವಣೆಯ ಒಂದು ಸೀಕ್ರೆಟ್ ಚರ್ಚೆ ಆಗಿದೆಯಂತೆ, ಎರಡೂವರೆ ವರ್ಷ ಇವರು ಎರಡೂವರೆ ವರ್ಷ ಆದ್ಮೇಲೆ ಬದಲಾಗ್ತಾರೆ ಅನ್ನೋದು ಒಂದ್ ರೀತಿ ಚರ್ಚೆ. ಅದರ ಮುಂದುವರ ಭಾಗ ಅನ್ನುವಂತೆ ಸಿದ್ದರಾಮಯ್ಯನವರು ಬಹಳಷ್ಟು ಕಾನ್ಫಿಡೆನ್ಸ್ ಇಂದಾನೆ ಹೇಳ್ತಾ ಬಂದಿದ್ರು, ಈ ಅವಧಿಯಲ್ಲಿ ಪೂರ್ಣ ಅವಧಿ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ, ಜೊತೆಯಲ್ಲಿ ಮುಂದಿನ ಬಜೆಟ್ ಕೂಡ ನಾನೇ ಮಂಡನೆ ಮಾಡ್ತೀನಿ ಅನ್ನುವಂಥ ಒಂದಿಷ್ಟು ಹೇಳಿಕೆಗಳ ಕೊಟ್ಟಿದ್ರು. ಬಟ್ ಹೈಕಮಾಂಡ್ ನಾಯಕರಿಗೆ ಮುಂದೆ ಯಾರು ಸಮರ್ಥರು, ರಾಜ್ಯದಲ್ಲಿ ಇವರಿದ್ರೆ ಪಕ್ಷ ಸಾಗುತ್ತೆ ಅನ್ನುವಂಥ ಶಿಫಾರಸ್ ಮಾಡೋ ಸಂದರ್ಭದಲ್ಲಿ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾರಾ ಅಂಥದ್ದೇ ಸನ್ನಿವೇಶ ಬಂದಿದೆ. ಯಾಕಂತಂದ್ರೆ ಕಾಂಗ್ರೆಸ್ಸಿನ ಮೂಲ ಸಿದ್ಧಾಂತವನ್ನ ಡಿ ಕೆ ಶಿವಕುಮಾರ್ ಅವರು ಮರೆತು ಬಿಟ್ರ ಅನ್ನೋ ಒಂದು ಚರ್ಚೆ ಇದೆ. ಯಾಕಂದ್ರೆ ರಾಜಕೀಯವಾಗಿ ಮೈಲೇಜ್ ಪಡೆದಕ್ಕೆ ಸಾಕಷ್ಟು ಕಸರತ್ತುಗಳನ್ನ ಅವರು ಮಾಡ್ತಾನೆ ಇದ್ರು. ಆದ್ರೆ ಈ ಮೃದು ಹಿಂದುತ್ವವೇ ಅವರಿಗೆ ಮುಳುವಾಗಿಬಿಡ್ತಾ? ಈ ಹಿಂದೆ ನಾವು ಒಂದು ಉದಾಹರಣೆ ನೆನಪು ಮಾಡ್ಕೋಬೇಕು. ಯಾವಾಗ ಕುಂಭಮೇಳದ ಸಂದರ್ಭದಲ್ಲಿ ಎ I C C ಅಧ್ಯಕ್ಷರಾಗಿರುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟೀಕೆ ಮಾಡ್ತಾರೆ, ಏನ್ ಪಾಪ ಎಲ್ಲ ಹೋಗ್ಬಿಡುತ್ತಾ ಸ್ನಾನ ಮಾಡಿದ್ರೆ ಅನ್ನೋದು ಒಂದು ಒಂದು ಕಮೆಂಟ್ ಮಾಡ್ತಾರೆ ಅವರು. ಆದ್ರೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂತ ಡಿ ಕೆ ಶಿವಕುಮಾರ್ ಅವರು ದಂಪತಿ ಸಮೇತವಾಗಿ ಅಲ್ಲಿ ಹೋಗ್ತಾರೆ, ಪವಿತ್ರವಾದಂತಹ ಶಾಹಿ ಸ್ನಾನವನ್ನ ಮಾಡಿಕೊಂಡು ಒಂದು ಹೇಳಿಕೆ ಕೊಡ್ತಾರೆ, ನೋಡಿ ವ್ಯವಸ್ಥೆ ಎಲ್ಲ ಬಹಳ ಚೆನ್ನಾಗಿದೆ, ಒಳ್ಳೆ ಇದೆ, ನಾನಿಲ್ಲೆಲ್ಲ ಗಮನಿಸಿದ್ದೀನಿ, ನಾನು ಕೂಡ ಇದೇ ರೀತಿಯಾದಂಥ ಮುಂದಿನ ದಿನದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ಕಾರ್ಯಕ್ರಮ ಮಾಡಬೇಕು ಅನ್ನೋದಾಗಿ ಒಂದು ಪಾಸಿಟಿವ್ ರಿವ್ಯೂ ಕೊಡ್ತಾರೆ. ನಂತರ ಮತ್ತೊಂದು ಕಾಂಟ್ರವರ್ಸಿ ಆಗುತ್ತೆ. ಶಿವರಾತ್ರಿಯ ಸಂದರ್ಭದಲ್ಲಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂತಾರೆ, ಈ ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿ ಹೈಕಮಾಂಡ್ ನಾಯಕರ ಕೆಂಗಣ್ಣಿ ಗುರಿ ಆಗ್ತಾರೆ. ಮತ್ತೊಂದು ಕಡೆಯಲ್ಲಿ ಆರ್ ಎಸ್ ಎಸ್ ವಿಚಾರವಾಗಿ ಸದನದಲ್ಲಿ ಅವರು ಆ ಗೀತೆಯನ್ನ ಹಾಡೋದಿರ್ಬೋದು, ದೇವಸ್ಥಾನ ಪೂಜೆ ಪುನಸ್ಕಾರ, ನಾನು ಹಿಂದುವಾಗೆ ಹುಟ್ಟಿದ್ದೇನೆ, ನಾನು ಹಿಂದುವಾಗೆ ಸಾಯ್ತೀನಿ ಅನ್ನುವಂತ ಕೆಲ ಅವರ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಇವರ ಸಿದ್ಧಾಂತ ಕಾಂಗ್ರೆಸ್ ಪಕ್ಷದ ಮೂಲ ಸೈದ್ಧಾಂತಿಕ ವಿಚಾರಗಳಿಗೆ ಮುಳುವಾಗುತ್ತೆ ಅನ್ನೋದಾಗಿ ಹೈಕಮಾಂಡ್ ನಾಯಕರೆಲ್ಲಾದ್ರೂ ಅವರು ಬೇಡ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂದ್ರ ಅಥವಾ ಅತೃಪ್ತಿಯನ್ನ ಹೊಂದಿದಾರ ಅನ್ನೋ ಒಂದು ಚರ್ಚೆಯೂ ಕೂಡ ಕಾಂಗ್ರೆಸ್ ಮನೆಯಲ್ಲಿ ಆಗ್ತಿರೋದು. ಹಾಗಾಗಿ ರಾಜಕೀಯವಾಗಿ ಡಿ ಕೆ ಶಿವಕುಮಾರ್ ಅವರ ನಡೆ ಮತ್ತು ಅವರ ಹೇಳಿಕೆ ಜೊತೆಯಲ್ಲಿ ಕೆಲ ಹಿಂದುತ್ವದ ಪರವಾದಂತ ಅವರ ನಡೆ ಏನಿದೆಯಲ್ಲ, ಇದು ಎಲ್ಲೋ ಒಂದು ಕಡೆ ಹೈಕಮಾಂಡ್ ನಾಯಕರಿಗೆ ಪರೋಕ್ಷವಾಗಿ ಸಿದ್ದು ಬಣ ಬೇಡ ನೋಡಿ, ಶಿಫಾರಸ್ ಮಾಡೋದು ಬೇಡ ಅನ್ನುವಂಥ ಲೆಕ್ಕಾಚಾರಕ್ಕೆ ಬಂತ ಅನ್ನೋ ಹಲವು ಮಾತುಗಳು ಕಾಂಗ್ರೆಸ್ ಮನೆಯಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣ ಆಗಿದೆ. ಹಾಗಾಗಿ ಒಂದು ಕಡೆ ಹೈಕಮಾಂಡ್ ನಾಯಕರು ಕೂಡ ಡಿ ಕೆ ಶಿವಕುಮಾರ್ ಮೇಲೆ ಸಮ್ಮತಿಯನ್ನ ತೋರಿಸಿದಾರೆ ಇಲ್ವೋ ಗೊತ್ತಿಲ್ಲ. ಸೋನಿಯಾ ಗಾಂಧಿ ಅವರತ್ತ ಬಹಳಷ್ಟು ಒಲವಿದೆ. ಈ ಹಿಂದೆ ಈ ಯಾವಾಗ ಜೋಡೋ ಕಾರ್ಯಕ್ರಮ ಎಲ್ಲ ಮಾಡಿದ್ರಲ್ಲ, ಭಾರತ್ ಜೋಡೋ ಎಲ್ಲ, ಆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರ ಬಳಿ ಕ್ಲೋಸ್ ಇದ್ರು ಹೌದು. ಆದ್ರೆ ಪೂರ್ಣ ಪ್ರಮಾಣದ ಹೈಕಮಾಂಡ್ ನಾಯಕರ ಆಶೀರ್ವಾದ ಅಥವಾ ಕೃಪೆ ಇವ್ರ ಮೇಲೆ ಇದೆಯಾ ಇಲ್ವೋ ಗೊತ್ತಿಲ್ಲ. ಅಥವಾ ರಾಹುಲ್ ಗಾಂಧಿ ಅವ್ರನ್ನ ಒಪ್ಪಿಸ್ಬೇಕು, ಅವರ ಸಮ್ಮತಿಯನ್ನ ಪಡ್ಕೊಳ್ಬೇಕೆನ್ನೋ ನಿಟ್ಟಿನಲ್ಲಿ ತಾಯಿಯ ಮೂಲಕವಾಗ ಮಗನಿಗೆ ಒಂದು ಡೈರೆಕ್ಷನ್ಸ್ ಅನ್ನ ಕೊಡುವಂತ ರಾಜಕೀಯ ಲೆಕ್ಕಾಚಾರ ಇದೆಯೋ ಅದು ಕೂಡ ಗೊತ್ತಿಲ್ಲ. ಆದರೆ ಹೈಕಮಾಂಡ್ ನಾಯಕರು ಏನ್ ಮಾಡ್ತಾರೆ, ಹೈಕಮಾಂಡ್ ನಾಯಕರು ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅಂತಂದ್ರೆ ಇಲ್ಲಿ ಸಿದ್ದರಾಮಯ್ಯನವರ ಬಣ ಇರ್ಬೋದು, ಅದರ ನೇತೃತ್ವ ವಹಿಸಿಕೊಂಡಿರುವಂತ ಸಿದ್ದರಾಮಯ್ಯನವರು ಶಿಫಾರಸ್ ಮಾಡೋದು ಮುಖ್ಯ ಆಗಿರುತ್ತೆ. ಯಾಕಂತಂದ್ರೆ ರಾಜಕೀಯ ಕೇವಲ ಓರ್ವರ ವ್ಯಕ್ತಿತ್ವ ಅಥವಾ ವರ್ಚಸ್ಸು ಮೇಲೆ ನಡೆಯೋದಿಲ್ಲ. ಸಮುದಾಯಗಳ ಬೆಂಬಲ, ಸಮುದಾಯ ನಾಯಕನಾಗ ಅವ್ರು ಯಾರನ್ನು ಸ್ವೀಕಾರ ಮಾಡ್ತಿದ್ದಾರೆ, ಕೇವಲ ಆರ್ಥಿಕ ಲೆಕ್ಕಾಚಾರಗಳನ್ನ ಕೂಡ ಪಕ್ಷ ಹಾಕೊಳ್ಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ಡಿಕೆಯನ್ನ ಬದಿಗೆ ಸರಿಸುವಂತ ಯತ್ನ. ಸತೀಶ್ ಜಾರಕಿಹೊಳಿ ಹೆಸರನ್ನ ಪ್ರಸ್ತಾಪಿಸಿ ಡಿಕೆಗೆ ಟಕ್ಕರ್ ಕೊಟ್ರ, ಹಿಂದುಳಿದ ವರ್ಗಕ್ಕೆ ಅನ್ಯಾಯವಾಗಲ್ಲ ಎಂಬ ಸಂದೇಶವನ್ನ ರವಾನೆ ಮಾಡಿದ್ರ, ಪಕ್ಷಕ್ಕೆ ಡಿಕೆಶಿ ಅನಿವಾರ್ಯ ಅಲ್ಲ ಅನ್ನೋ ಸಂದೇಶವನ್ನ ಕೊಟ್ರ. ಸಿದ್ದು ಬಣದಿಂದ ಹೈಕಮಾಂಡ್ಗೆ ಪರೋಕ್ಷ ಸಂದೇಶ ರವಾನೆ ಆಗಿದೆ. ಸಿಎಂ ಸಿದ್ದರಾಮಯ್ಯ ಬಣದ ತಂತ್ರಕ್ಕೆ ಮುಂದೆ ಡಿ ಕೆ ಶಿವಕುಮಾರ್ ಅವರ ನಡೆ ಏನಿರಬಹುದು? ಈ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಡಿಕೆಶಿ ತ್ಯಾಗ ಮಾಡ್ತಾರಾ? ಸೋನಿಯಾ ಗಾಂಧಿ ತ್ಯಾಗವನ್ನ ಸದಾ ಪ್ರಸ್ತಾಪಿಸ್ತಾರೆ ಡಿ ಕೆ ಶಿವಕುಮಾರ್ ಅವರು. ಮೊನ್ನೆ ರಾಯಚೂರಿನಲ್ಲೂ ಕೂಡ ಈ ತ್ಯಾಗದ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಪ್ರಸ್ತಾಪವನ್ನ ಮಾಡಿದ್ರು. ನೋಡಿ, ನಾವು ಆಗ್ಲೇ ಹೇಳ್ತಾ ಇದ್ವಿ, ಈ ಹಿಂದೆ ಎರಡ್ ಸಾವಿರದ ನಾಲ್ಕರ ಸಂದರ್ಭದಲ್ಲಿ ಏನಾಯ್ತು, ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನಿಯಾಗುವಂತ ಸನ್ನಿವೇಶ ಎಲ್ಲವೂ ಕೂಡ ಇದ್ರೂ ಕೂಡ ಅವರು ಅದನ್ನ ತ್ಯಾಗ ಮಾಡ್ತಾರೆ. ನೋಡಿ, ಸಮರ್ಥರಿದ್ದಾರೆ ಮನಮೋಹನ್ ಸಿಂಗ್ ಅನ್ನೋದಾಗಿ ಅವರಿಗೆ ಪಟ್ಟ ಕೊಡುವಂತ ಕೆಲಸ ಆಯ್ತು. ಇದೇ ಮಾತನ್ನ ಡಿ ಕೆ ಶಿವಕುಮಾರ್ ಅವರು ಕೂಡ ಅನೇಕ ಬಾರಿ ಪುನರುಚ್ಚರಿಸಿದ್ರು. ನೋಡಿ, ತ್ಯಾಗ ಮಾಡೋದಿರ್ಬೋದು, ಪಕ್ಷಕ್ಕಾಗಿ ನಾನು ಕೆಲಸ ಮಾಡೋದಿರ್ಬೋದು, ಪಕ್ಷ ಏನ್ ಡೈರೆಕ್ಷನ್ಸ್ಗಳನ್ನ ಕೊಡುತ್ತಲ್ಲ ಅದನ್ನ ಚಾಚೂ ತಪ್ಪದೆ ನಾನು ಪಕ್ಷದ ಸೇವೆ ಮಾಡ್ತೀನಿ, ಪಕ್ಷಕ್ಕಾಗಿ ದುಡಿತೀನಿ, ಪಕ್ಷವೇ ಮುಖ್ಯ ಅಂತ ಇದ್ರು. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪನೆ ಮಾಡೋದ್ರ ಮೂಲಕವಾಗಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕೆನ್ನುವಂತ ರೇಸ್ನಲ್ಲಿ ಏನ್ ಸ್ಪೀಡ್ ಅಲ್ಲಿದ್ದಾರ ಅದಕ್ಕೆ ಬ್ರೇಕ್ ಹಾಕುವಂತ ಕೆಲಸ ಮಾಡಿಬಿಟ್ರ. ಜೊತೆಯಲ್ಲಿ ಹಿಂದುಳಿದ ವರ್ಗಕ್ಕೆ ಅನ್ಯಾಯವಾಗಬಾರದು, ಅಹಿಂದ ತತ್ವ ನಮ್ಮ ಸಿದ್ಧಾಂತ ಅಥವಾ ನಮ್ಮ ಪ್ರಗತಿಪರ ಚಿಂತನೆಗಳೇನಿದೆಯಲ್ಲ ಇದರ ಮೂಲಕವಾಗಿಯೇ ರಾಜ್ಯದಲ್ಲಿ ಮುಂದೆ ಸಿದ್ದರಾಮಯ್ಯನವರು ಏನ್ ಪಾಲನೆ ಮಾಡ್ಕೊಂಡು ಬಂದಿದ್ರು ಇದೇ ವಿಚಾರವನ್ನ ಪ್ರಸ್ತಾಪ ಆಗುತ್ತೆ. ಯಾವಾಗ ಜಾರಕಿಹೊಳಿ ಅವರು ಮಾತನಾಡ್ಕೊಳ್ಳುವಾಗ ಹೇಳ್ತಾರೆ, ನೋಡಿ ಹಿಂದೆ ಬಂಗಾರಪ್ಪ ಅವರು ಇರ್ಬೋದು, ಅರಸರವ್ರು ಇರ್ಬೋದು, ಇವರೆಲ್ಲ ಯಾವ ತತ್ವವನ್ನ ಪಾಲನೆ ಮಾಡಿದಾರಲ್ಲ ಅದೇ ತತ್ವದಲ್ಲಿ ನಾವು ಮುನ್ನ ಮುನ್ನುಗ್ಕೊಂಡು ಹೋಗ್ಬೇಕಾಗತ್ತೆ. ಯತೀಂದ್ರ ಅವರ ಮಾತನ್ನ ಇವರು ಕೂಡ ಪುನರುಚ್ಚರಿಸ್ತಾರೆ. ಹಾಗಾಗಿ ಪಕ್ಷಕ್ಕೆ ಡಿ ಕೆ she ಅನಿವಾರ್ಯ ಅಲ್ಲ ಅನ್ನುವಂಥ ಸಂದೇಶವನ್ನ ಕೊಟ್ರ.
ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮದೇ ಆದಂತ ವರ್ಚಸ್ಸಿದೆ, ತಮ್ಮದೇ ಆದಂತ ಬೆಂಬಲಿಗರಿದ್ದಾರೆ, ಅವರದ್ದೇ ಆದಂತ ಒಂದು ವೋಟ್ ಬ್ಯಾಂಕ್ ಇದೆ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಮಾಸ್ ಲೀಡರ್ ಆಗಿ ಅವ್ರು ಗುರುತಿಸ್ಕೊಂಡಿಲ್ಲ. ಹೀಗಾಗಿ ಸಿದ್ದು ಬಣದಿಂದ ಹೈಕಮಾಂಡ್ಗೆ ಒಂದು ಪರೋಕ್ಷ ಸಂದೇಶವನ್ನ ರವಾನಿಸಿದ್ರ ಅನ್ನೋ ಹಲವು ಚರ್ಚೆ ಕಾರಣ ಆಗ್ತಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ಮುಂದೆ ಯಾವ ನಡೆಯನ್ನ ತೋರ್ತಾರೆ, ಅವರ ಆಲೋಚನೆಗಳು ಏನ್ ಇದೆ ಅನ್ನೋದನ್ನ ಕಾದ್ ನೋಡಬೇಕು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ special bureau head Shriraj Vakwadi. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಶ್ರೀರಾಜ್, ಕಾಂಗ್ರೆಸ್ನಲ್ಲಿ ಒಟ್ಟಲ್ಲಿ ಈಗಾಗಲೇ ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಿರುವಂತಹ ಹೇಳಿಕೆಯಂತೂ ಹಲ್ಚಲ್ ಎಬ್ಬಿಸಿದೆ. ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಮುಂದಿನ ನಡೆ ಏನಾಗಿರ್ಬೋದು, ಈ ಅಹಿಂದ ದಾಳ ವರ್ಕೌಟ್ ಆಗುತ್ತಾ ಅಂತ?
ನೋಡಿ ಅಖಿಲೇಶ್, ಬಹಳ ಪ್ರಮುಖವಾಗಿ ಡಾಕ್ಟರ್ ಯತೀಂದ್ರ ಅವರು ಕೊಟ್ಟಿರುವಂತ ಡೋಸೇಜ್ ಏನಿದೆಯಲ್ಲ ಅದು ಈಗ ಕಾಂಗ್ರೆಸ್ ಪಾಳ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿದೆ.
ಹ್ಮ್ ಹ್ಮ್
ಸತೀಶ್ ಜಾರಕಿಹೊಳಿ ಅವರ ಅಹಿಂದ ತತ್ವ ಮತ್ತೆ ನೀವು ಅವರನ್ನ ಗಮನಿಸಬೇಕು.
ಹ್ಮ್
ಅವರು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಸ್ಮಶಾನಕ್ಕೆ ಹೋಗಿ ಬರ್ತಾರೆ, ಆ ಅಮಾವಾಸ್ಯೆ ದಿವಸ ಏನು ನಾಮ ನಾಮಪತ್ರವನ್ನ ಸಲ್ಲಿಸ್ತಾರೆ.
ಹ್ಮ್
ಈ ತರದೆಲ್ಲ ಒಂದು ಸಿದ್ಧಾಂತವನ್ನ ಅವರು ಪಾಲಿಸ್ತಾ ಬಂದಿರೋರು ಮತ್ತೆ ಜೆಡಿಎಸ್ ನ ಮೂಲದವರು. ಹಾಗಾಗಿ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು. ಸಿದ್ದರಾಮಯ್ಯ ಮತ್ತು ಸತೀಶ್ ಜಾರಕಿಹೊಳಿ ಅವರೆಲ್ಲರೂ ಕೂಡ ಒಟ್ಟಿಗೆ ಬಂದಿರೋದು ಸೊ ಕಾಂಗ್ರೆಸ್ಗೆ ಜೆಡಿಎಸ್ ನಿಂದ. ಸೊ ಹಾಗಾಗಿ ಸಹಜವಾಗಿ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅನ್ನುವಂತಹ ವಿಚಾರಗಳು ಪ್ರಸ್ತಾಪಕ್ಕೆ ಬಂದಾಗ ಸೊ ಅವರ ಬಣದಲ್ಲಿರುವಂತಹ ಪ್ರಮುಖ ನಾಯಕರನ್ನ, ಹಿರಿಯರನ್ನ ಗುರುತಿಸುವಂತಹ, ಶಿಫಾರಸು ಮಾಡುವಂತಹ ಪ್ರಯತ್ನವನ್ನ ಸಿದ್ದರಾಮಯ್ಯನವರ ಬಣ ಪರೋಕ್ಷವಾಗಿ ಪದೇ ಪದೇ ಮಾಡ್ತಾನೆ ಬರ್ತಾ ಇದೆ. ಈಗ ಸ್ವತಃ ಸಿದ್ದರಾಮಯ್ಯನವರ ಪುತ್ರರಾಗಿರುವಂತಹ ಯತೀಂದ್ರ ಸಿದ್ದರಾಮಯ್ಯನವರ ಬಾಯಿಯಿಂದಲೇ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಒಪ್ಪುವಂತ ನಾಯಕ ಮತ್ತು ಆ ಸಿದ್ಧಾಂತಕ್ಕೆ ಸರಿ ಆಗುವಂತಹ ನಾಯಕ, ಉಳಿದ ಅಂದ್ರೆ ಎಲ್ಲಾ ಕಾಂಗ್ರೆಸ್ನ ಯುವ ನಾಯಕರನ್ನ ಮುಂದಾಳತ್ವದಲ್ಲಿ ನಿಂತುಕೊಂಡು ಮುನ್ನಡೆಸುವಂತಹ ಎಲ್ಲಾ ಸಾಮರ್ಥ್ಯಗಳು ಇದೆ ಅನ್ನುವುದಾಗಿ ಸಿದ್ದರಾಮಯ್ಯನವರ ಬಣದಿಂದಲೇ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡುವಂತ ಪ್ರಯತ್ನ ಆಯಿತು. ಸೊ ಇದೆಲ್ಲವೂ ಕೂಡ ಡಿ ಕೆ she ಅವರ ಈಗಿನ ಮೃದು ಹಿಂದುತ್ವ ಧೋರಣೆಗೆ ಒಂದು ರೀತಿಯಲ್ಲಿ ತಿರುಗೇಟು ನೀಡುವಂತಹ ಪ್ರಯತ್ನ ಆಗಿದೆ ಅನ್ನುವುದು ಇಲ್ಲಿ ಹೇಳಲಾಗ್ತಾ ಇದೆ. ಮತ್ತು ನೋಡಿ, ಇವತ್ತು ಎಚ್ ಸಿ ಮಹದೇವಪ್ಪ ಅವರು ಹೇಳಿಕೆ ಕೊಟ್ಟಿರುವುದನ್ನು ಕೂಡ ನಾವು ಗಮನಿಸಬೇಕು.
ಹ್ಮ್ ಹ್ಮ್
ಪಕ್ಷಕ್ಕೆ ಯಾರು ಕೂಡ ಅನಿವಾರ್ಯ ಅಲ್ಲ ಅನ್ನುವ ಆ ಮಾತನ್ನ ಅವರು ಮಾಧ್ಯಮಗಳ ಹೇಳಿಕೆಯಲ್ಲಿ ಕೊಡ್ತಾರೆ. ಎಚ್ ಸಿ ಮಹದೇವಪ್ಪ ಅವರು ಕೂಡ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸ್ ಗುರುತಿಸಿಕೊಂಡವರು. ಹೀಗೆ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಎಲ್ಲಾ ಕಾಂಗ್ರೆಸ್ನ ನಾಯಕರು ಈ ರೀತಿಯಾಗಿ ಪದೇ ಪದೇ ಹೇಳಿಕೆಯನ್ನ ನೀಡ್ತಾ ಇರೋದು ನೋಡಿದ್ರೆ ಡಿ ಕೆ she ಅವರಿಗೆ ಸಿಎಂ ಪಟ್ಟ ಸಿಗದೇ ಇರುವ ಹಾಗೆ ಮಾಡ್ತಾ ಇದ್ದಾರಾ ಅನ್ನುವಂತಹ ಚರ್ಚೆಯೂ ಕೂಡ ರಾಜ್ಯ ರಾಜಕೀಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ನೋಡಿ, ಈಗ ಹೈಕಮಾಂಡ್ಗೆ ಬೇಕಿರುವುದು ಶಾಸಕರ ಬೆಂಬಲ. ಸಿದ್ದರಾಮಯ್ಯನವರಿಗೆ ಆ ಅದೊಂದು plus point. D K Shi ಅವರಿಗೆ ಅಬ್ಬಬ್ಬ ಅಂತಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮಂದಿ ಶಾಸಕರು ಅವರ ಜೊತೆಗಿದ್ದಾರೆ, ಅವರ ಬೆಂಬಲಕ್ಕಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಈಗ ರಾಜ್ಯಾದ್ಯಂತ ತಿರುಗಾಡುವಂತಹ ಪ್ರಯತ್ನವನ್ನ ಡಿ ಕೆ she ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಕಾರ್ಯಕರ್ತರನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗೀಗ ಅಂದ್ರೆ ಕಳೆದ ಕೆಲವು ಒಂದು ವಾರ ಕಳೆದ ಒಂದು ವಾರದಿಂದ ಡಿ ಕೆ she ಅವರು ಶಾಸಕರಿಗೆ ಕರೆ ಮಾಡೋದು, ಜಿಲ್ಲಾ ಮಟ್ಟದಲ್ಲಿ ಇರುವಂತಹ ಕಾಂಗ್ರೆಸ್ನ ಮುಖಂಡರಿಗೆ, ತಾಲೂಕು ಮಟ್ಟದಲ್ಲಿರುವಂತಹ ಬ್ಲಾಕ್ ಕಾಂಗ್ರೆಸ್ನ ಮುಖಂಡರಿಗೆ ಕರೆ ಮಾಡುವುದರ ಮುಖೇನವಾಗಿ ಸಂಘ ಅಂದ್ರೆ ಕೆಪಿಸಿಸಿಯ ಪಕ್ಷ ಸಂಘಟನೆಯ ನೆಪದಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
ಎಸ್
ಗೊತ್ತಿಲ್ಲ ಈ ಮೃದು ಧೋರಣೆ ಮತ್ತು ಅಹಿಂದದ ಬಲ ಯಾವ ರೀತಿಯಲ್ಲಿ ಹೈಕಮಾಂಡ್ಗೆ ಕಾಣಿಸುತ್ತೆ, ಯಾರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೊಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಹ್ಮ್ ಹ್ಮ್ okay yes thank you Shriraj ತಮ್ಮೆಲ್ಲ ಮಾಹಿತಿಗೆ. ಎಸ್, ಒಟ್ಟಿನಲ್ಲಿ ಈಗ ಹೈಕಮಾಂಡ್ ನಾಯಕರು ಎಲ್ಲ ಲೆಕ್ಕಾಚಾರಗಳನ್ನ ಯಾವ ರೀತಿಯಾಗಿ ನೋಡ್ತಾರೆ? ಒಂದು ಕಡೆಯಲ್ಲಿ ಸಾಕಷ್ಟು ಅಸಮಾಧಾನಗಳಿದೆ. ಡಿ ಕೆ ಶಿವಕುಮಾರ್ ಅವರ ತತ್ವ ಮತ್ತು ಅವರ ನಡೆಯ ಬಗ್ಗೆ ಹೈಕಮಾಂಡ್ ನಾಯಕರು ಅಂತಿಮವಾಗಿ ಯಾವ ತೀರ್ಮಾನ ಮಾಡ್ತಾರೆ, ಜೊತೆಯಲ್ಲಿ ಸಿದ್ದರಾಮಯ್ಯನವರ ಬಣ ಯಾವ ರೀತಿಯಾಗಿ ಶಿಫಾರಸ್ ಮಾಡ್ತಾರೆ, ಅಥವಾ ನವೆಂಬರ್ನಲ್ಲೇ ಕ್ರಾಂತಿ ಆಗುತ್ತಾ, ಅವೆಲ್ಲವನ್ನ ಮುಂದಿನ ದಿನದಲ್ಲಿ ನೋಡಬೇಕಾಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಒಟ್ನಲ್ಲಿ D C M D K Shivakumar ಅವರು ಕಾಪುವಿನ ಮಾರಿಗುಡಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ, ಹಾಸನಾಂಬೆಯ ಸನ್ನಿಧಿಯಲ್ಲಿ ಮಂತ್ರವನ್ನ ಪಠಣೆ ಮಾಡ್ತಾರೆ, ಕುಂಭಮೇಳಕ್ಕೆ ಹೋಗಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ, ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಸಂಕಲ್ಪವನ್ನ ಕೈಗೊಳ್ತಾರೆ. ಅಂದ್ರೆ ಅವರ ಸಾಫ್ಟ್ ಹಿಂದುತ್ವನೇ ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತಗಳಿಗೆ ಇದು ಎಲ್ಲೋ ಹೊಡೆತ ಕೊಡ್ತಾ ಇದೆ, ಬೇಡ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೋ ಅಥವಾ ಅಹಿಂದ ತತ್ವೇ ನಾವು ಸಾರಬೇಕು ಅನ್ನೋದಾಗಿ ಸಿದ್ದರಾಮಯ್ಯನವರ ಬಣದಿಂದ ಅಂಥದ್ದೊಂದು ಚರ್ಚೆಗೆ ಅವರು ಮುನ್ನುಡಿಯನ್ನ ಹಾಕ್ತಾರೋ, ಇವೆಲ್ಲವನ್ನ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.